God will give you your own house.
ದೇವರು ನಿನಗೆ ನಿನ್ನದೇ ಆದಂಥ ಮನೆಯನ್ನು ಕೊಡುತ್ತಾನೆ.
Deuteronomy 8:18.
ಧರ್ಮೋಪದೇಶ ಕಾಂಡ 8:18.
God will make you have the power to produce wealth in your life.
ನಿನ್ನ ಜೀವಿತದಲ್ಲಿ ಸಂಪತ್ತನ್ನು ಉತ್ಪಾದಿಸಲು ದೇವರು ನಿನ್ನನ್ನು ನಡೆಸುತ್ತಾನೆ.
Yes, you will produce wealth with the power given by God from heaven.
ಹೌದು, ಈ ದಿನ ದೇವರು ಎಲ್ಲರಿಗೂ ಸಂಪತ್ತು ಒದಗಿಸಿಕೊಡುತ್ತಾನೆ.
Not just a job, but you will have wealth in Jesus' name.
ಬರೀ ಕೆಲಸ ಮಾತ್ರ ಅಲ್ಲ, ಯೇಸುವಿನ ನಾಮದಲ್ಲಿ ಸಂಪತ್ತು ಸಹ ನಿನಗೆ ಬರಲಿ.
Yes, God is going to give every one of you wealth.
ಹೌದು, ಈ ದಿನ ದೇವರು ಎಲ್ಲರಿಗೂ ಸಂಪತ್ತನ್ನು ಒದಗಿಸಿಕೊಡುತ್ತಾನೆ.
And in Deuteronomy 28:12,
ಧರ್ಮೋಪದೇಶ ಕಾಂಡ 28:12ನೇ ವಚನದಲ್ಲಿ,
whatever you do shall prosper.
ನೀನು ಏನೇನು ಮಾಡುತ್ತೀಯೋ ಅದು ಅಭಿವೃದ್ಧಿ ಹೊಂದುತ್ತದೆ.
You shall lend and you shall not borrow.
ನೀನು ಸಾಲ ಕೊಡುವವನಾಗುತ್ತೀಯೇ, ಬದಲಾಗಿ ತೆಗೆದುಕೊಳ್ಳುವವನಲ್ಲ.
God will open from the windows of heaven and pour down a blessing.
ದೇವರು ಪರಲೋಕದ ಕಿಟಕಿಗಳನ್ನು ತೆರೆದು ಆಶೀರ್ವಾದಗಳನ್ನು ಸುರಿಯ ಮಾಡುತ್ತಾನೆ.
I believe you will not even lend, you will give and give and give to people.
ನಾನು ನಂಬುತ್ತೇನೆ, ನೀವು ಇನ್ನು ಮೇಲೆ ಸಾಲ ತೆಗೆದುಕೊಳ್ಳುವವರಲ್ಲ, ಬದಲಾಗಿ ಜನರಿಗೆ ನೀವು ಕೊಡುವವರಾಗುತ್ತೀರಿ, ಕೊಡುತ್ತೀರಿ, ಕೊಡುವವರಾಗುತ್ತೀರಿ.
There was a sister who came and testified from Bangalore.
ಇಲ್ಲಿ ಒಬ್ಬ ಸಹೋದರಿ ಬೆಂಗಳೂರಿನ ಬಂದು ಸಾಕ್ಷಿ ಕೊಟ್ಟಂತ ಒಬ್ಬ ಸಹೋದರಿ ಇದ್ದಾಳೆ.
You know, she lost her husband.
ನಿಮಗೆ ಗೊತ್ತಾ, ಆಕೆಯು ತನ್ನ ಗಂಡನನ್ನು ಕಳೆದುಕೊಂಡಿದ್ದಾಳೆ.
She had two small children.
ಆಕೆಗೆ ಎರಡು ಸಣ್ಣ ಮಕ್ಕಳಿದ್ದಾರೆ.
She didn't know what to do.
ಆಕೆಗೆ ಗೊತ್ತಿಲ್ಲ ಏನು ಮಾಡಬೇಕೆಂದು.
Search for jobs, nobody gave her a job.
ಕೆಲಸಕ್ಕಾಗಿ ಹುಡುಕಿದಳು, ಯಾರೂ ಆಕೆಗೆ ಕೆಲಸ ಕೊಡಲಿಲ್ಲ.
The children would cry, "Give us something to eat, mommy."
ಮಕ್ಕಳು ಅಳುತ್ತಾ ಇದ್ದಾರೆ, ಅಮ್ಮ ನಮಗೆ ತಿನ್ಲಿಕ್ಕೆ ಏನಾದರೂ ಕೊಡು ಎಂಬುದಾಗಿ ಅಳುತ್ತಾ ಇದ್ದರು.
Finally, she got a job in the stone quarry.
ಕೊನೆಯದಾಗಿ ಆಕೆಯು ಕಲ್ಲು ಕಟಿಯುವ ಕ್ವಾರಿಯಲ್ಲಿ ಆಕೆಗೆ ಕೆಲಸ ಸಿಕ್ತು.
Whole day she has to break stones in the heat, in the hot sun.
ಇಡೀ ದಿವಸ ಸೂರ್ಯನ ಶಾಖದಲ್ಲಿ ಆಕೆಯು ಕಲ್ಲನ್ನು ಒಡೆಯಬೇಕಾಯಿತು.
She had two children,
ಆಕೆಗೆ ಎರಡು ಮಕ್ಕಳಿದ್ದಾರೆ.
and they were also employed.
ಅವರು ಕೂಡ ಕೆಲಸ ಮಾಡುವವರಾದರು.
All the three were breaking stones, breaking stones, breaking stones to have one meal a day.
ಮೂರು ಜನರು ದಿನದ ಒಂದು ಹೊತ್ತು ಊಟಕ್ಕಾಗಿ ದಿನಾಲು ಅವರು ಕಲ್ಲು ಒಡೆಯುತ್ತಾ ಇದ್ದರು.
She was in great sorrow,
ಆಕೆಗೆ ಬಹಳಷ್ಟು ದುಃಖ ಇತ್ತು, ಬಹಳಷ್ಟು ನೋವಿತ್ತು.
great pain. At that time, somebody told her about the Jesus Calls prayer tower.
ಆ ಸಮಯದಲ್ಲಿ ಯಾರೋ ಯೇಸು ಕರೀತಾನೆ ಪ್ರಾರ್ಥನೆಯ ಗೋಪುರದ ವಿಷಯವಾಗಿ ಆಕೆಗೆ ಹೇಳಿದರು.
Came there, received a prayer, and was filled with the peace of Jesus
ಆಕೆಯು ಪ್ರಾರ್ಥನೆ ಸ್ವೀಕರಿಸಿದಳು ಮತ್ತು ಯೇಸುವಿನಿಂದ ಸಮಾಧಾನವನ್ನು ಆಕೆಯು ಹೊಂದಿಕೊಂಡಳು ಮತ್ತು ಕರ್ತನಿಗೆ ತನ್ನ ಜೀವನವನ್ನು ಸಮರ್ಪಣೆ ಮಾಡಿಕೊಂಡಳು.
as she gave her life to the Lord. At that time, the Jesus Calls meetings were held in Bangalore.
ಅದೇ ಸಮಯದಲ್ಲಿ ಬೆಂಗಳೂರಿನಲ್ಲಿ ಯೇಸು ಕರೀತಾನೆ ಮೀಟಿಂಗ್ಸ್ ನಡೆಯುತ್ತಾ ಇತ್ತು.
And our family, as a family, we were ministering.
ನಾನು ನನ್ನ ಕುಟುಂಬದವರು ಅಲ್ಲಿ ಸೇವೆ ಮಾಡ್ತಾ ಇದ್ದೆವು.
One night I told about this problem.
ನಾನು ಒಂದು ರಾತ್ರಿ ಈ ಸಮಸ್ಯೆಯನ್ನು ನಾನು ಕೇಳಲ್ಪಟ್ಟೆನು.
I said, "You are crying, working so hard for food each day.
ನೀನು ಪ್ರತಿ ದಿವಸದ ಊಟಕ್ಕಾಗಿ ಬಹಳಷ್ಟು ಅಳುತ್ತಾ ಇದ್ದಿ, ಶ್ರಮಪಟ್ಟು ಕೆಲಸ ಮಾಡ್ತಾ ಇದ್ದಿ ಎಂಬುದಾಗಿ ಹೇಳಿದರು.
God will build your home.
ದೇವರು ನಿನ್ನ ಮನೆಯನ್ನು ಕಟ್ಟುತ್ತಾನೆ.
The Lord says He will turn your sorrow into joy.
ಕರ್ತನು ಹೇಳುತ್ತಾನೆ, ನಿನ್ನ ದುಃಖವನ್ನು ಸಂತೋಷಕ್ಕೆ ಮಾರ್ಪಡಿಸ್ತಾನೆ ಎಂದು.
And the power of God filled her.
ಮತ್ತು ದೇವರ ಬಲವು ಆಕೆಯನ್ನು ತುಂಬಿತು.
Amazingly, God blessed the family.
ಆಶ್ಚರ್ಯಕರವಾಗಿ ದೇವರು ಅವರ ಕುಟುಂಬವನ್ನು ಆಶೀರ್ವದಿಸಿದನು.
The son started saving money.
ಆಕೆಯ ಮಗನು ಹಣವನ್ನು ಉಳಿತಾಯ ಮಾಡಲು ಪ್ರಾರಂಭಿಸಿದನು
And eventually, he took a loan,
ಮತ್ತು ಆತನು ಸಾಲವನ್ನು ತೆಗೆದುಕೊಂಡನು ಮತ್ತು ಲಾರಿಯನ್ನು ತೆಗೆದುಕೊಂಡನು.
bought a lorry, and started letting the lorry on rent and hire.
ಆ ಲಾರಿಯನ್ನು ತೆಗೆದುಕೊಂಡು ಬಾಡಿಗೆಗೋಸ್ಕರ ಆತನು ಬಿಟ್ಟನು.
The lorry was carrying sand and stones.
ಆ ಲಾರಿ ಕಲ್ಲು ಮತ್ತು ಮರಳನ್ನ ತೆಗೆದುಕೊಂಡು ಹೋಗ್ತಾ ಇತ್ತು.
God blessed the business,
ದೇವರು ಇವರ ವ್ಯವಹಾರವನ್ನು ಆಶೀರ್ವದಿಸಿದನು,
brought them out of debt.
ಎಲ್ಲಾ ಸಾಲಗಳಿಂದ ಹೊರತಂದನು.
And amazingly, he was employing 30 people in his business.
ಆಶ್ಚರ್ಯಕರವಾಗಿ ತನ್ನ ವ್ಯವಹಾರದಲ್ಲಿ 30 ಜನರಿಗೆ ಆತನು ಕೆಲಸ ಕೊಡುವ ಹಾಗೆ ದೇವರು ಮಾಡಿದನು.
God blessed him so much,
ದೇವರು ಬಹಳವಾಗಿ ಅವರನ್ನು ಆಶೀರ್ವದಿಸಿದನು, ಅವರ ಸಂಪತ್ತನ್ನು ಅಭಿವೃದ್ಧಿಪಡಿಸಿದನು.
increased their wealth. Praise the Lord.
ದೇವರಿಗೆ ಸ್ತೋತ್ರ.
God will put that crown upon your head also.
ದೇವರು ಆ ಕಿರೀಟವನ್ನು ನಿನ್ನ ತಲೆ ಮೇಲೂ ಹಾಕುತ್ತಾನೆ, ಮಹಿಮಾ ಕಿರೀಟ.
Crown of glory. To enjoy everything that your heavenly Father has prepared for you.
ಪರಲೋಕದ ತಂದೆಯು ನಿನಗೆ ಸಿದ್ಧ ಮಾಡಲ್ಪಟ್ಟಂತ ಎಲ್ಲ ಈ ಸಂಗತಿಗಳಲ್ಲಿ ನೀನು ಸಂತೋಷ ಪಡು.
Let not your heart be troubled.
ನಿನ್ನ ಹೃದಯವು ಕಳವಳಗೊಳ್ಳದೇ ಇರಲಿ.
And finally, the crown of spiritual blessings.
ಮತ್ತು ಕೊನೆಯದಾಗಿ ಮತ್ತು ಆತ್ಮೀಕ ಆಶೀರ್ವಾದದ ಕಿರೀಟ
Ephesians 1:3 says, the crown of all the spiritual blessings which is in Christ will be upon you.
3 ಹೇಳ್ತದೆ, ಕ್ರಿಸ್ತನು ತನ್ನಲ್ಲಿರುವಂಥ ಎಲ್ಲ ಆತ್ಮಿಕ ಆಶೀರ್ವಾದದ ಕಿರೀಟವನ್ನು ಆತ ನಿನ್ನ ಮೇಲೆ ತರುತ್ತಾನೆ.
What is that spiritual blessing?
ಆತ್ಮಿಕ ಆಶೀರ್ವಾದಗಳು
Matthew 21:22.
ಮತ್ತಾಯ 21:22ರಲ್ಲಿ,
Whatever you ask in prayer, believing, you will have.
ನೀನು ನಂಬಿಕೆಯಿಂದ ಪ್ರಾರ್ಥನೆಯಲ್ಲಿ ಏನೇನು ಕೇಳಿಕೊಳ್ಳುತ್ತೀಯೋ ಅದನ್ನು ನೀನು ಹೊಂದಿಕೊಳ್ಳುತ್ತೀ.
When you pray believing in the love of Jesus, you will have that blessing.
ನೀನು ಪ್ರಾರ್ಥಿಸುವಾಗ ಯೇಸುವಿನಲ್ಲಿ ಏನೇನು ನಂಬುತ್ತೀಯೋ ಅದನ್ನು ನೀನು ಹೊಂದುತ್ತೀ.
Mark 16:17.
ಮಾರ್ಕ 16:17ರಲ್ಲಿ ಯೇಸು ಹೇಳಿದನು, ನೀವು ನನ್ನ ಹೆಸರಿನಲ್ಲಿ
Jesus said, in my name, you will cast out devils.
ದೆವ್ವಗಳನ್ನು ನೀವು ಬಿಡಿಸ್ತೀರಿ,
You will lay hands on the sick people and the sick people will recover.
ರೋಗದಲ್ಲಿರುವವರ ಮೇಲೆ ನೀವು ಹಸ್ತಗಳನ್ನು ನೀಡುತ್ತೀರಿ, ಅವರು ಗುಣ ಹೊಂದುತ್ತಾರೆ.
No evil will touch you.
ಯಾವ ದುಷ್ಟನು ನಿನ್ನನ್ನು ಮುಟ್ಟುವುದಿಲ್ಲ.
They shall lay hands on the sick and the sick shall recover.
ಅವರು ಯಾರ್ಯಾರ ಮೇಲೆ ಕೈಗಳನ್ನು ನೀಡುತ್ತೀರೋ ಅವರೆಲ್ಲರೂ ಗುಣ ಹೊಂದುತ್ತಾರೆ.
That is the spiritual blessing God puts upon you.
ಇದೇ ಆತ್ಮಿಕ ಆಶೀರ್ವಾದವನ್ನು ದೇವರು ನಿನ್ನ ಮೇಲೆ ಇಡುತ್ತಾನೆ.
That is our mission in the world, my friends.
ನನ್ನ ಸ್ನೇಹಿತರೇ, ಈ ಲೋಕದಲ್ಲಿ ಇದೇ ನಮ್ಮ ಮಿಷನ್ ಆಗಿದೆ.
Carry the spiritual power of Jesus Christ to the people who are in tears, who are in agony.
ಯೇಸು ಕ್ರಿಸ್ತನ ಈ ಆತ್ಮಿಕ ಆಶೀರ್ವಾದವನ್ನ ಕಣ್ಣೀರಿನಲ್ಲಿ, ದುಃಖದಲ್ಲಿ, ಸಮಸ್ಯೆಯಲ್ಲಿರುವಂಥವರ ಮೇಲೆ ನಾವು ತೆಗೆದುಕೊಂಡು ಹೋಗ್ತೇವೆ.
There was a missionary called David Brainerd.
ಅಲ್ಲಿ ಒಬ್ಬ ಮಿಷನರಿ ಡೇವಿಡ್ ಬ್ರೈನ್ ಎನ್ನುವಂಥವನು,
He had a longing to turn the Red Indians to the Lord.
ಆತನು ರೆಡ್ ಇಂಡಿಯನ್ಸ್ನವರನ್ನ ಕರ್ತನ ಬಳಿಗೆ ತಿರುಗಿಸಬೇಕೆಂಬುದಾಗಿ ಬಯಸಿದನು.
They never knew Jesus.
ಅವರಿಗೆ ಯೇಸುವಿನ ಬಗ್ಗೆ ಎಂದೂ ಗೊತ್ತಿರಲಿಲ್ಲ.
One day he was going to a village,
ಒಂದು ದಿವಸ ಆತನು ಹಳ್ಳಿಗೆ ಹೋಗ್ತಾ ಇದ್ದನು.
and the scouts, the watchmen, were waiting for him to come near for them to kill him through a poisonous arrow.
ಮತ್ತು ಆ ಹಳ್ಳಿಗೆ ಹೋಗುವಾಗ ಅಲ್ಲಿ ಒಬ್ಬ ಸ್ಕೌಟ್ನವನು, ವಾಚ್ಮನ್, ಈತನು ಬರುವುದನ್ನೇ ಕಾಯ್ತಾ ಇದೆ. ಯಾಕಂತ ಹೇಳಿದ್ರೆ ಆತನಿಗೆ ವಿಷ ಕೊಟ್ಟು ಸಾಯಿಸಬೇಕೆಂಬುದಾಗಿ ಆತನು ಬಯಸಿದ್ದನು.
David Brainerd, from a far distance, knelt down.
David Brainerd ಬಹಳ ದೂರದಿಂದಲೇ ಮೊಣಕಾಲು ಹಾಕಿದನು.
He put a tent upon himself,
ಆತನು ತನ್ನ ಸುತ್ತಲೂ ಡೇರೆಯನ್ನು ಹಾಕಿಕೊಂಡನು.
raised his hands, and he began to pray for that village people to turn to the Lord,
ಆತನ ಕೈಗಳನ್ನೆತ್ತಿ ಆ ಹಳ್ಳಿಯ ಜನರು ಕರ್ತನ ಕಡೆಗೆ ತಿರುಗಿಕೊಳ್ಳುವುದಕ್ಕಾಗಿ ಆತನು ಪ್ರಾರ್ಥನೆ ಮಾಡಿದನು.
to see the love of Jesus.
ಯೇಸುವಿನ ಪ್ರೀತಿಯನ್ನು ಅವರು ತಿಳ್ಕೊಳ್ಬೇಕೆಂಬುದಾಗಿ ಬಯಸಿದನು.
At that moment, the sentry saw a poisonous snake entering his tent.
ಆ ಸಮಯದಲ್ಲಿ ಆ ವ್ಯಕ್ತಿ ನೋಡಿದನು, ಆ ಗುಡಾರದೊಳಗೆ ಒಂದು ವಿಷಕರವಂತಹ ಹಾವು ಹೋಗುವುದನ್ನು ನೋಡಿದನು.
And he said, this snake will kill that missionary.
ಆತನು ನೆನೆಸಿದನು, ಈ ಮಿಷನರಿಯನ್ನ ಆ ಹಾವು ಕಚ್ಚಿ ಸಾಯಿಸ್ತದೆ ಎಂಬುದಾಗಿ ನೆನೆಸಿದನು.
But in a few minutes, the missionary came out alive from the tent,
ಆದರೆ ಕೆಲವೇ ನಿಮಿಷಗಳಲ್ಲಿ ಆ ಗುಡಾರದೊಳಗಿಂದ ಆ ಮಿಷನರಿ ಜೀವಂತವಾಗಿ ಹೊರಗೆ ಬಂದನು.
took his tent, and began to walk to the village.
ಆತನು ಆ ಗುಡಾರನ್ನು ತೆಗೆದುಹಾಕಿದನು. ಆತನು ಹಳ್ಳಿಯ ಕಡೆಗೆ ನಡೆದನು.
The man who wanted to kill him
ಆ ಮನುಷ್ಯನನ್ನು ಕೊಲ್ಲಬೇಕೆಂದಿದ್ದವನು
ran into the village and shouted, God is coming to our village.
ಆ ಹಳ್ಳಿಗೆ ಓಡಿ ಬಂದನು, ಕೂಗಿದನು, ದೇವರು ನಮ್ಮ ಹಳ್ಳಿಗೆ ಬರುತ್ತಿದ್ದಾನೆ,
God is coming to our village.
ದೇವರು ನಮ್ಮ ಹಳ್ಳಿಗೆ ಬರುತ್ತಿದ್ದಾನೆ.
Death is not able to do anything to him.
ಮರಣವು ಆತನಿಗೆ ಏನು ಮಾಡ್ಲಿಕ್ಕೆ ಆಗಲಿಲ್ಲ.
The whole village came running to him.
ಇಡೀ ಹಳ್ಳಿಯೇ ಆತನ ಬಳಿಗೆ ಓಡಿ ಬಂದಿತು.
And he told them about Jesus.
ಅವರಿಗೆ ಯೇಸುವಿನ ಕುರಿತಾಗಿ ಆತನು ಹೇಳಿದನು.
And their lives were transformed.
ಅವರ ಜೀವಿತಗಳು ಬದಲಾವಣೆಯಾದವು.
Today, God is giving you such spiritual power.
ದೇವರು ಈ ದಿನ ಇಂಥ ಒಂದು ಶ್ರೇಷ್ಠವಂತ ಆಶೀರ್ವಾದ ನಿನಗೆ ಬಲವನ್ನು ಕೊಡುತ್ತಾನೆ.
You will have all the gifts of the Holy Spirit
ಪರಿಶುದ್ಧಾತ್ಮನ ಎಲ್ಲಾ ವರಗಳನ್ನು ನಿನಗೆ ಕೊಡುತ್ತಾನೆ.
as you worship Him.
ಆತನು ನಿನ್ನನ್ನು ಆರಾಧಿಸುವಾಗ
He will fill you with the Holy Spirit.
ಆತನು ಪರಿಶುದ್ಧಾತ್ಮನಿಂದ ನಿನ್ನನ್ನು ತುಂಬಿಸುತ್ತಾನೆ.
He will anoint you with the gifts of healing,
ಆತನು ಗುಣಪಡಿಸುವಂತ ಅಭಿಷೇಕದಿಂದ ನಿನ್ನನ್ನು ತುಂಬಿಸುತ್ತಾನೆ.
the gift of prophecy,
ಪ್ರವಾದನೆ ಹೇಳುವಂತ ವರದಿಂದ,
the gift of working miracles,
ಮಹತ್ಕಾರ್ಯಗಳನ್ನು ಮಾಡುವಂತ ವರದಿಂದ, ನಂಬಿಕೆಯ ವರದಿಂದ
the gift of faith, The 9 gifts will come upon you.
ಮತ್ತು 9 ವರಗಳು ನಿನ್ನ ಮೇಲೆ ಬರುತ್ತವೆ.
You will go into the world.
ನೀನು ಆ ಲೋಕದೊಳಗೆ ಹೋಗುತ್ತಿ.
The world will open its door when you have the spiritual blessing.
ನೀನು ಆತ್ಮೀಕ ಆಶೀರ್ವಾದಗಳನ್ನ ವರಗಳನ್ನು ಹೊಂದಿರುವಾಗ ಲೋಕವು ನಿನಗೆ ಬಾಗಿಲು ತೆರೆಯುತ್ತದೆ.
And city after city will enjoy the love of God through you.
ಪಟ್ಟಣದಿಂದ ಪಟ್ಟಣವು ನಿನ್ನ ಮೂಲಕವಾಗಿ ಯೇಸುವಿನ ಪ್ರೀತಿಯನ್ನ ಅನುಭವಿಸುತ್ತದೆ.
When you go to relatives' house,
ನೀನು ಸಂಬಂಧಿಕರ ಮನೆಗೆ ಹೋಗುವಾಗ ಅವ್ರಿಗೆ ಒಂದು ವೇಳೆ ಬಿರಿಯಾನಿ ಇರಬಹುದು,
they may have biryani, but through you they will have miracles.
ಆದರೆ ನಿನ್ನ ಮೂಲಕವಾಗಿ ಅವರಿಗೆ ಮಹತ್ ಕಾರ್ಯಗಳು.
Amen.
Amen.
You will pray for them and their lives will change.
ನೀನು ಅವರಿಗೋಸ್ಕರ ಪ್ರಾರ್ಥಿಸ್ತಿ, ಅವರ ಜೀವನಗಳು ಬದಲಾವಣೆ ಆಗುತ್ತದೆ.
God's anointing, spiritual blessing is coming upon you this morning.
ದೇವರ ಅಭಿಷೇಕವು, ಆತ್ಮಿಕ ವರಗಳ ಆಶೀರ್ವಾದವು ನಿನ್ನ ಮೇಲೆ ಇಳಿದು ಬರ್ತದೆ.
And someday, when you close your eyes, you will go to heaven.
ನೀನು ಕಣ್ಣುಗಳನ್ನು ಮುಚ್ಚುವಾಗ ನೀನು ಪರಲೋಕಕ್ಕೆ ಹೋಗುತ್ತಿ.
God will put his crown of glory upon you,
ದೇವರು ತನ್ನ ಮಹಿಮಾ ಕಿರೀಟವನ್ನು ನಿನ್ನ ಮೇಲೆ ಹಾಕುತ್ತಾನೆ.
the crown of righteousness upon you.
ನೀತಿಯುಳ್ಳಂತ ಕಿರೀಟವನ್ನು ಆತ ನಿನ್ನ ಮೇಲೆ ಹಾಕುತ್ತಾನೆ.
2 Timothy 4:8.
2 Timothy 4:8 ಆತನು ಹೇಳುತ್ತಾನೆ, ಚೆನ್ನಾಗಿ ಮಾಡಿದಿ, ಒಳ್ಳೆ ಕೆಲಸ ಮಾಡಿದಿ, ಒಳ್ಳೆ ಕೆಲಸ ಮಾಡಿದ್ದಿ, ನಂಬಿಗಸ್ತನಾದ ಆಳು ನೀನು,
And he will say, well done, well done, well done, my faithful servant. Enter into the joy of your master.
ದಣಿಯ ಸೌಭಾಗ್ಯದಲ್ಲಿ ನೀನು ಸೇರು ಎಂಬುದಾಗಿ ಹೇಳುತ್ತಾನೆ.
Enter into the joy of your master.
ದಣಿಯ ಸೌಭಾಗ್ಯದಲ್ಲಿ ನೀನು ಸೇರು ಎಂಬುದಾಗಿ ಆತನು ಹೇಳುತ್ತಾನೆ.
You will have the crown of righteousness.
ನೀತಿಯುಳ್ಳ ಕಿರೀಟವನ್ನು ಆತನು ನಿನಗೆ ಕೊಡುತ್ತಾನೆ.
How many of you want this crown from Jesus on your head?
ಯೇಸುವಿನಿಂದ ಈ ಒಂದು ಕಿರೀಟ ನಿಮಗೆ ಎಷ್ಟು ಜನರಿಗೆ ಬೇಕು?
Tell him, Lord, I want to be a crown in your hand.
ಕರ್ತನಿಗೆ ಹೇಳ್ರಿ, ಕರ್ತನೇ, ನಾನು ನಿನ್ನ ಕೈಯಲ್ಲಿ ಕಿರೀಟವಾಗಬೇಕು.
Shall we close our eyes and look up to God?
ನಾವು ಕಣ್ಣುಗಳನ್ನು ಮುಚ್ಚಿ ದೇವರನ್ನ ದೃಷ್ಟಿಸೋಣವೇ?
We are in the presence of the living God.
ನಾವು ಜೀವಿಸುವ ದೇವರ ಸನ್ನಿಧಿಯಲ್ಲಿ ಇದ್ದೇವೆ.
The glory of God is upon us.
ಮಹಿಮೆಯುಳ್ಳಂಥ ದೇವರು ನಮ್ಮ ಮೇಲಿದ್ದಾನೆ.
We are in the presence of the living God.
ನಾವು ಜೀವಿಸುವ ದೇವರ ಪ್ರಸನ್ನತೆಯಲ್ಲಿದ್ದೇವೆ.
God is amongst us.
ದೇವರು ನಮ್ಮ ಮಧ್ಯದಲ್ಲಿದ್ದಾನೆ.
Jesus is amongst us.
ಯೇಸು ನಮ್ಮ ಮಧ್ಯದಲ್ಲಿ ಇದ್ದಾನೆ.
The mighty power of the Holy Spirit is coming upon you right now.
ಪರಿಶುದ್ಧ ಆತ್ಮನ ಬಲವಾದ ಶಕ್ತಿಯು ನಿನ್ನ ಮೇಲೆ ಇಳಿದು ಬರುತ್ತಾ ಇದೆ.
The crown of the anointing oil of God is coming upon you right now.
ಅಭಿಷೇಕ ತೈಲದ ಕಿರೀಟವು ನಿನ್ನ ಮೇಲೆ ಈಗಲೇ ಬರುತ್ತಾ ಇದೆ.
God is anointing you as His king.
ದೇವರು ನಿನ್ನನ್ನ ತನ್ನ ಅರಸನನ್ನಾಗಿ ಅಭಿಷೇಕಿಸ್ತಾ ಇದ್ದಾನೆ.
King to overcome every sin
ಅರಸನು ತನ್ನ ಎಲ್ಲಾ ಪಾಪಗಳನ್ನು ಬಿಟ್ಟು ಹೊರಗೆ ಬರಬೇಕು
and to be like Jesus.
ಮತ್ತು ಕ್ರಿಸ್ತನ ಹಾಗೆ ಆಗಬೇಕು.
Open your mouth, open your heart, and cry, I want your crown of the anointing oil, Lord.
ನಿನ್ನ ಬಾಯನ್ನು ತೆರೆ, ನಿನ್ನ ಹೃದಯವನ್ನು ತೆರೆ ಮತ್ತು ಅಳು. ನಿನ್ನ ಅಭಿಷೇಕದ ತೈಲದ ಕಿರೀಟವು ನನಗೆ ಬೇಕು ಕರ್ತನೇ.
I want your crown.
ನಿನ್ನ ಕಿರೀಟ ನನಗೆ ಬೇಕು.
Crown me Lord Jesus, crown me with the anointing oil.
ಕಿರೀಟ ಅಂದರೆ ಕರ್ತನೇ, ನಿನ್ನ ಕಿರೀಟ ಅಂತ ಹೇಳಿದ್ರೆ ಅಭಿಷೇಕದ ತೈಲದಿಂದ ನನ್ನನ್ನು ತುಂಬಿಸು, ನನ್ನನ್ನು ನಿನ್ನ ಅರಸನನ್ನಾಗಿ ಮಾಡು,
Make me your king to rule over every darkness
ಅಂಧಕಾರದ ಮೇಲೆ ಆಳ್ವಿಕೆಯನ್ನು ನಡೆಸು
through the righteousness of Jesus.
ಯೇಸುವಿನ ನೀತಿಯ ಮೂಲಕವಾಗಿ.
The anointing is coming right now.
ಈಗಲೇ ಅಭಿಷೇಕವು ಇಳಿದು ಬರ್ತಾ ಇದೆ.
God's Holy Spirit's anointing is coming into you right now.
ದೇವರ ಪರಿಶುದ್ಧಾತ್ಮನ ಶಕ್ತಿಯು ಈಗಲೇ ಬರ್ತಾ ಇದೆ.
Open your mouth and cry.
ನಿನ್ನ ಬಾಯನ್ನು ತೆರೆದು ನಿನ್ನ ಅಳು.
The Bible says, open your mouth wide and I will fill it.
ಸತ್ಯವೇದ ಹೇಳುತ್ತದೆ, ಅಗಲವಾಗಿ ನಿನ್ನ ಬಾಯನ್ನು ತೆರೆ, ನಾನು ಅದನ್ನು ತುಂಬಿಸುವೆನು ಎಂದು.
Now the Holy Spirit, the Lord Holy Spirit is coming into everybody.
ದೇವರ ಪರಿಶುದ್ಧಾತ್ಮನು ಎಲ್ಲರ ಮೇಲೆ ಇಳಿದು ಬರ್ತಾ ಇದ್ದಾನೆ.
Lord Holy Spirit, fill every one of us, Lord.
ಕರ್ತನಾದ ಪರಿಶುದ್ಧಾತ್ಮನೇ, ನಮ್ಮೆಲ್ಲರನ್ನು ತುಂಬಿಸು ಕರ್ತನೇ.
The Bible says Jesus was filled with the Holy Spirit without measure.
ಸತ್ಯವೇದವು ಹೇಳುತ್ತದೆ, ಯೇಸು ಎಣಿಸಲ್ಪಡಲಾರದಷ್ಟು ಪವಿತ್ರಾತ್ಮನಿಂದ ತುಂಬಿಸಲ್ಪಟ್ಟನು.
Fill everybody without measure, Lord.
ಕರ್ತನೇ, ಎಲ್ಲರನ್ನು ಎಣಿಸಲಾರದಷ್ಟು ತುಂಬಿಸು, ತುಂಬಿಸು ಕರ್ತನೇ, ತುಂಬಿಸು ಕರ್ತನೇ, ತುಂಬಿಸು ಕರ್ತನೇ.
Fill, Lord. Fill, Lord. Fill, Lord. Let the joy, joy, joy of the Holy Spirit fill everybody now.
ಪರಿಶುದ್ಧಾತ್ಮನ ಆನಂದವು ಸಂತೋಷವು ಎಲ್ಲರನ್ನು ತುಂಬಿಸಲ್ಪಡಲಿ.
Let the devil be defeated.
ಸೈತಾನನು ಸೋಲಲ್ಪಡಲಿ,
The flesh be broken, flesh be bound.
ಶರೀರವು ಮುರಿಯಲ್ಪಡಲಿ.
Where the Spirit of the Lord is, there is liberty.
ಎಲ್ಲಿ ಕರ್ತನ ಆತ್ಮನು ಇದ್ದಾನೋ ಅಲ್ಲಿ ಬಿಡುಗಡೆ ಉಂಟು.
Now liberate everybody, Lord.
ಎಲ್ಲರನ್ನು ಬಿಡುಗಡೆ ಮಾಡು ಕರ್ತನೆ, ಎಲ್ಲರನ್ನು ಬಿಡುಗಡೆ ಮಾಡು ತಂದೆಯೇ, ಎಲ್ಲರನ್ನು ಬಿಡುಗಡೆ ಮಾಡು ಕರ್ತನೆ.
Liberate everybody, Lord. Liberate everybody, Lord. Holy Spirit, enter into everyone, Lord.
ಪರಿಶುದ್ಧಾತ್ಮನೇ, ಎಲ್ಲರನ್ನು ನೀನು ಪ್ರವೇಶಿಸು.
We bow before you and pray with reverence, Lord.
ಕರ್ತನೇ, ನಾವು ನಿನಗೆ ಅಡ್ಡಬಿದ್ದು ಆರಾಧಿಸ್ತೇವೆ, ಬೇಡಿಕೊಳ್ಳುತ್ತೇವೆ.
Holy Spirit, fill everyone.
ಪರಿಶುದ್ಧಾತ್ಮನೇ, ಎಲ್ಲರನ್ನು ನೀನು ತುಂಬಿಸು, ಎಲ್ಲರನ್ನು.
Everyone. Let them speak in new tongues.
ಅವರೆಲ್ಲರೂ ಹೊಸ ಭಾಷೆಗಳಿಂದ ಮಾತನಾಡಲಿ,
Let them have visions of Jesus.
ಅವರು ಯೇಸುವಿನಿಂದ ದರ್ಶನಗಳನ್ನು ಹೊಂದಲಿ,
Let them hear the voice of God.
ಅವರು ದೇವರ ಸ್ವರವನ್ನು ಕೇಳಲಿ.
Let every sin of the believers leave us now.
ವಿಶ್ವಾಸಿಗಳ ಎಲ್ಲ ಪಾಪವು ಅವರಿಂದ ಬಿಟ್ಟು ಹೋಗಲಿ.
Transform us into the image of Jesus.
ಯೇಸುವಿನ ಪ್ರತಿರೂಪದಂತೆ ಎಲ್ಲರನ್ನೂ ರೂಪಾಂತರಗೊಳಿಸು.
Holy Spirit, fill, Lord.
ಪರಿಶುದ್ಧಾತ್ಮನೇ, ತುಂಬಿಸು ಕರ್ತನೆ, ತುಂಬಿಸು ಕರ್ತನೆ, ತುಂಬಿಸು ಕರ್ತನೆ, ಎಣಿಸಲಾರದಷ್ಟು ಎಲ್ಲರನ್ನು, ನಮ್ಮೆಲ್ಲರನ್ನು.
Fill, Lord. Fill, Lord. Without measure. All of us, Lord. All of us, Lord. The world needs to see Jesus in us.
ಕರ್ತನೆ, ಇಡೀ ಲೋಕವು ನಮ್ಮ ಮೂಲಕವಾಗಿ ಯೇಸುವನ್ನು ನೋಡಬೇಕು.
Fill, Lord, without measure.
ತುಂಬಿಸು ಕರ್ತನೆ, ಎಣಿಸಲಾರದಷ್ಟು ತುಂಬಿಸು ಕರ್ತನೆ.
Now everybody open your mouth and praise the Lord.
ಎಲ್ಲರೂ ಬಾಯಿ ತೆರೆದು ಕರ್ತನಿಗೆ ಸ್ತೋತ್ರ ಹೇಳಿರಿ.
Clap your hands and praise the Lord, for He is coming into you.
ಕರಗಳನ್ನು ತಟ್ಟುವುದರ ಮೂಲಕವಾಗಿ ಆತನಿಗೆ ಸ್ತೋತ್ರ ಹೇಳಿರಿ. ಆತನ ಮಧ್ಯದಲ್ಲಿ ಬರ್ತಾ ಇದ್ದಾನೆ.
The Holy Spirit is coming into you.
ಪರಿಶುದ್ಧಾತ್ಮ ನಿಮ್ಮ ಮಧ್ಯದಲ್ಲಿ ಬರುತ್ತಾ ಇದ್ದಾನೆ.
The Lord Holy Spirit is coming into you.
ಕರ್ತನಾದ ಪರಿಶುದ್ಧಾತ್ಮ ನಿಮ್ಮ ಮೇಲೆ ಬರ್ತಿದ್ದಾನೆ.
Receive the Holy Spirit.
ಪರಿಶುದ್ಧಾತ್ಮನನ್ನು ಈಗಲೇ ಹೊಂದಿಕೊಳ್ಳಿರಿ.
Receive the Lord Holy Spirit.
ಪರಿಶುದ್ಧಾತ್ಮನಾದ ಕರ್ತನನ್ನು ಈಗಲೇ ಹೊಂದಿಕೊಳ್ಳಿರಿ.
He is taking over right now.
ಆತನು ಈಗ ಎಲ್ಲವನ್ನು ತನ್ನ ಅಧೀನಕ್ಕೆ ತೆಗೆದುಕೊಳ್ತಾ ಇದ್ದಾನೆ.
Your heart is burning,
ನಿನ್ನ ಹೃದಯವು
burning with joy, burning with joy, burning with joy.
ಅದು ಸಂತೋಷದಿಂದ ಉರಿಯುತ್ತಾ ಇದೆ, ಸಂತೋಷದಿಂದ ಉರಿಯುತ್ತಾ ಇದೆ, ಸಂತೋಷದಿಂದ ಉರಿಯುತ್ತಾ ಇದೆ.
Receive, receive, receive.
ಹೊಂದಿಕೊಳ್ಳಿರಿ, ಹೊಂದಿಕೊಳ್ಳಿರಿ, ಸ್ವೀಕರಿಸಿರಿ.
Come on, praise Him, praise Him, praise Him, praise Him.
ಬನ್ನಿ, ಆತನಿಗೆ ಸ್ತುತಿ ಮಾಡ್ರಿ, ಸ್ತುತಿ ಮಾಡಿರಿ, ಸ್ತೋತ್ರ ಹೇಳಿರಿ.
Every darkness is leaving.
ಎಲ್ಲ ಕತ್ತಲೆಯು ಬಿಟ್ಟು ಹೋಗ್ತಾ ಇದೆ.
Every fear is leaving.
ಎಲ್ಲ ಭಯವು ನಿನ್ನನ್ನು ಬಿಟ್ಟು ಹೋಗ್ತಾ ಇದೆ.
Every bondage is broken.
ಎಲ್ಲ ಬಂಧನವು ಮುರಿಯಲ್ಪಡುತ್ತಾ ಇದೆ.
The glory of heaven is coming upon everybody.
ಪರಲೋಕದ ಮಹಿಮೆಯು ಎಲ್ಲರ ಮೇಲೆ ಇಳಿದು ಬರ್ತಾ ಇದೆ.
You are becoming vessels of God's glory.
ನೀನು ದೇವರ ಮಹಿಮೆಗೆ ಉಪಯೋಗಿಸುವಂತ ಪಾತ್ರೆಯಾಗುತ್ತಿ.
God's glory.
ದೇವರ ಮಹಿಮೆ, ದೇವರ ಮಹಿಮೆ ಈಗಲೇ ನಿನ್ನನ್ನು ತುಂಬಿಸಲ್ಪಡ್ತಾ ಇದೆ.
God's glory is filling you now. Is filling you now.
ಅದು ಈಗಲೇ ನಿನ್ನನ್ನು ತುಂಬಿಸ್ತಾ ಇದೆ.
Praise the Lord.
ದೇವರಿಗೆ ಸ್ತೋತ್ರ, ದೇವರಿಗೆ ಸ್ತೋತ್ರ.
Praise the Lord. Hallelujah.
Hallelujah.
You are no more yourself.
ನೀನು ನೀನೇ ಆಗಿರುವುದಿಲ್ಲ ಇನ್ನು ಮೇಲೆ.
Christ in you, the hope of glory.
ಕ್ರಿಸ್ತನು ನಿನ್ನಲ್ಲಿರುತ್ತಾನೆ ಮತ್ತು ಆತನು ನಿನ್ನ ನಿರೀಕ್ಷೆಯಾಗಿರುತ್ತಾನೆ.
The crown of glory is coming upon your heads.
ನಿನ್ನ ತಲೆಯ ಮೇಲೆ ಆತನ ಮಹಿಮಾ ಕಿರೀಟ ಇಳಿದು ಬರ್ತಾ ಇದೆ.
Thank you, Jesus.
ವಂದನೆ ಕರ್ತನೇ, ವಂದನೆ ಯೇಸುವೇ, ತಂದೆಯೇ.
Thank you, Jesus. Father, let every possession that you have planned for them come to them in Jesus' name.
ಕರ್ತನೆ, ನೀನು ಇವರಿಗೋಸ್ಕರ ಮಾಡಿರುವಂತ ಎಲ್ಲಾ ಸ್ಥಾನಗಳು ಈಗಲೇ ಅವರಿಗೆ ಬರಲಿ.
Now let the gifts come.
ಈಗಲೇ ಆತ್ಮನ ವರಗಳು ಬರಲಿ, ಪವಿತ್ರಾತ್ಮನ ಫಲಗಳು ಬರಲಿ, ಸೇವೆ ಅವರಿಗೆ ಒದಗಿ ಬರಲಿ.
Let the fruit of the Spirit come. Let the ministries come. Let them be full of the gifts of the Holy Spirit.
ಅವರೆಲ್ಲರೂ ಆತ್ಮನಿಂದ ತುಂಬಿಸಲ್ಪಡಲಿ, ಆತ್ಮನ ವರಗಳನ್ನು ಹೊಂದಿಕೊಳ್ಳಲಿ.
When they pray, let miracles happen, Lord.
ಅವರು ಪ್ರಾರ್ಥನೆ ಮಾಡುವಾಗ ಮಹತ್ ಕಾರ್ಯಗಳು ನಡೆಯಲಿ ಕರ್ತನೆ.
Confirm their prayer with signs, wonders, and miracles, Lord.
ಕರ್ತನೆ, ಅವರ ಪ್ರಾರ್ಥನೆಯಲ್ಲಿ ಕರ್ತನೆ ಅದ್ಭುತಗಳನ್ನು, ಮಹತ್ ಕಾರ್ಯಗಳನ್ನು ಅವರು ಕಂಡುಕೊಳ್ಳಲಿ.
Let every home be a place of miracles.
ಎಲ್ಲಾ ಮನೆಗಳು ಅದ್ಭುತದ ಮಹತ್ಕಾರ್ಯದ ಮನೆಗಳಾಗಿರಲಿ.
Let every church be a church of miracles.
ಎಲ್ಲಾ ಸಭೆಯು ಮಹತ್ಕಾರ್ಯದ ಅದ್ಭುತಗಳ ಸಭೆಯಾಗಲಿ.
Let every individual be a person of miracles.
ಎಲ್ಲಾ ವೈಯಕ್ತಿಕ ವ್ಯಕ್ತಿಗಳು ಕೂಡ ಕರ್ತನೆ ಮಹತ್ ಕಾರ್ಯಗಳನ್ನು ಮಾಡುವಂತವರಾಗಿರಲಿ.
Now let the miracles begin, Lord Jesus.
ಕರ್ತನೆ, ಈಗಲೇ ಮಹತ್ ಕಾರ್ಯಗಳು ಪ್ರಾರಂಭವಾಗಲಿ ಕರ್ತನೆ.
When they lay hands, let there be healing.
ಎಲ್ಲಿ ನೀನು ಕೈಗಳನ್ನ ಚಾಚುತ್ತೀಯೋ ಅಲ್ಲಿ ರೋಗ ಗುಣ ಹೊಂದುತ್ತದೆ
Let them pray and receive miracles, Lord.
ಮತ್ತು ಮಹತ್ ಕಾರ್ಯಗಳನ್ನು ಅವರು ಹೊಂದಿಕೊಳ್ಳಲಿ ಕರ್ತನೆ.
In the name of Jesus.
ಯೇಸು ಕ್ರಿಸ್ತನ ಹೆಸರಿನಲ್ಲಿ, ಯೇಸು ಕ್ರಿಸ್ತನ ಹೆಸರಿನಲ್ಲಿ.
In the name of Jesus. Even now this morning, Lord, I cast out every evil power.
ಈ ಉದಯ ಕಾಲದಲ್ಲಿ ಕರ್ತನೆ, ನಾನು ಎಲ್ಲ ದುಷ್ಟಶಕ್ತಿಗಳನ್ನು ಮುರಿದು ಹಾಕ್ತೇನೆ.
Evil powers, you can never be in anybody's body or soul and family anymore in Jesus' name.
ದುಷ್ಟಶಕ್ತಿಗಳೇ, ಯೇಸುವಿನ ನಾಮದಲ್ಲಿ ಅಪ್ಪಣೆ ಕೊಡ್ತೇನೆ, ಇನ್ನು ಯಾರ ಕುಟುಂಬದಲ್ಲಿ ಯಾವ ವ್ಯಕ್ತಿಗಳಲ್ಲಿ ನಿನ್ನ ಇಲ್ಲಿ ಇರಕೂಡದು.
I cast out every evil power in Jesus' name.
ಯೇಸುವಿನ ನಾಮದಲ್ಲಿ ಎಲ್ಲಾ ದುಷ್ಟನ ಶಕ್ತಿಗಳನ್ನು ನಾನು ಮುರಿದು ಹಾಕುತ್ತೇನೆ.
I cast out every witchcraft power in Jesus' name.
ಎಲ್ಲಾ ಮಾಟ ಮಂತ್ರದ ಶಕ್ತಿಗಳನ್ನು ಯೇಸು ನಾಮದಲ್ಲಿ ನಾನು ತೆಗೆದು ಹಾಕ್ತೇನೆ.
Lord, let it all go.
ಕರ್ತನೆ, ಇವೆಲ್ಲ ಹೊರಟು ಹೋಗಲಿ.
Let thy children be free by your power.
ಕರ್ತನೆ, ನಿನ್ನ ಬಲದಿಂದ ನಿನ್ನ ಮಕ್ಕಳು ಬಿಡುಗಡೆ ಹೊಂದಲಿ.
Father, embrace everyone, Lord.
ಕರ್ತನೆ, ಎಲ್ಲರನ್ನು ನಿನ್ನ ಅಪ್ಪಿಕೊಳ್ಳು ತಂದೆಯೇ.
Kiss everyone, Lord.
ಎಲ್ಲರಿಗೂ ಮುದ್ದಿಡು ತಂದೆಯೇ.
And increase everyone, Lord.
ಎಲ್ಲರನ್ನು ವೃದ್ಧಿಪಡಿಸು ತಂದೆಯೇ.
Multiply your planned blessings upon everyone now.
ಎಲ್ಲರನ್ನು ದ್ವಿಗುಣಗೊಳಿಸು ಮತ್ತು ಆತ್ಮಿಕವಾಗಿ ಆಶೀರ್ವದಿಸು.
And perfect your nature in everybody, Lord.
ಕರ್ತನೆ, ನಿನ್ನ ಸರಿಯಾದಂಥ ವ್ಯಕ್ತಿತ್ವವು ಎಲ್ಲರಲ್ಲಿ ಬರಲಿ ಕರ್ತನೆ.
When we go back, people should see Jesus through us.
ಕರ್ತನೆ, ನಾವು ತಿರುಗಿ ಹೋಗುವಾಗ ಜನರು ಯೇಸುವನ್ನ ನಮ್ಮ ಮೂಲಕವಾಗಿ ನೋಡಲಿ.
Let them see Jesus through us.
ನಮ್ಮ ಮೂಲಕವಾಗಿ ಯೇಸುವನ್ನ ಜನರು ನೋಡಲಿ.
Jesus through us.
ಯೇಸುವನ್ನ ನಮ್ಮ ಮೂಲಕವಾಗಿ ನೋಡಲಿ.
Jesus through us.
ನಮ್ಮ ಮೂಲಕವಾಗಿ ಯೇಸು.
Let them prosper in their houses.
ಅವರ ಮನೆಗಳು ಅಭಿವೃದ್ಧಿ ಹೊಂದಲಿ.
Put that crown of glory upon them to enjoy what you have created for them.
ಅವರಿಗಾಗಿ ಸೃಷ್ಟಿಸಿರುವ ನಿನ್ನ ಈ ಸೃಷ್ಟಿಯಲ್ಲಿ ಸಂತೋಷ ಪಡುವಂತೆ ನಿನ್ನ ಮಹಿಮಾ ಕಿರೀಟವನ್ನು ಅವರ ಮೇಲೆ ಇಡು.
In the name of Jesus.
ಯೇಸುವಿನ ನಾಮದಲ್ಲಿ
Shall we all say amen?
ನಾವೆಲ್ಲರೂ ಆಮೇನೆಂದು ಹೇಳೋಣವೇ?
Amen.
Amen.
Praise the Lord.
ದೇವರಿಗೆ ಸ್ತೋತ್ರ.